Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ ಹೇಗಿದ್ದೀರಾ ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಪಾಪುದು ಮುಡಿ ಕೊಡೋದಿತ್ತು, ಹಾಗಾಗಿ ಬೆಳಗ್ಗೆ ಬೇಗನೆ ಹೊರಟ್ವಿ. ನಾವು ಮುಡಿ ಕೊಡ್ತಾ ಇರೋದು ಅಮ್ಮ ಮನೆ ದೇವರು, ಅದು ದೇವರ ಮನೆಯಲ್ಲಿರೋದು ಕಾಲಭೈರವೇಶ್ವರ ದೇವರು. ಹಾಗಾಗಿ ಹೊರಟ್ವಿ. ದೇವರ ಮನೆಗೆ ಹೋಗೋ ರೋಡು ಸಿಕ್ಕಾಪಟ್ಟೆ ಅಪ್ಪಿದೆ, ಸ್ವಲ್ಪ ಭಯ ಅನಿಸುತ್ತೆ ಫಸ್ಟ್ ಟೈಮ್ ಹೋಗೋರಿಗೆ. ನಾವು ರೆಗ್ಯುಲರ್ ಆಗಿ ಹೋಗ್ತಾ ಇರ್ತೀವಲ್ಲ, ಭಯ ಅಂತ ಹೇಳಿಬಿಟ್ಟು ಏನು ಅನ್ನಿಸ್ಲಿಲ್ಲ. ಕ್ರಾಸ್ ಕ್ರಾಸ್ ಇದೆ ಅಂತ ಹೇಳಿದ್ರೆ ಚಾರ್ಮಾಡಿ ಘಾಟ್ ಬರುತ್ತಲ್ಲ, ಆ ಥರನೇ ಇದೆ. ಬಟ್ ಅದು ಸ್ವಲ್ಪ ಅಗಲ ಇದೆ ರೋಡು, ಇದು ಸ್ವಲ್ಪ ಚಿಕ್ಕ ಇದೆ. ಹಾಗೆ ವೆದರ್ ಅಂತೂ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಫುಲ್ಲು ಸುತ್ತ ಗಿಡ ಮರಗಳೆಲ್ಲ ಇರೋದ್ರಿಂದ. ಹಾಗೆಯೇ ಇಲ್ಲೆಲ್ಲ 3 ಡೇಸ್ ಬ್ಯಾಕ್ ಮಳೆ ಬಂದಿತ್ತು, ಹಾಗಾಗಿ ಕಾಫಿ ಗಿಡದಲ್ಲೆಲ್ಲ ಫುಲ್ಲು ಹೂ ಬಿಟ್ಬಿಟ್ಟಿತ್ತು. ವೈಟಾಗಿ ಕಾಫಿ ಗಿಡದ ಮೇಲೆ ಒಳ್ಳೆ ಮಲ್ಲಿಗೆ ಹೂ ಥರ ಕಾಣಿಸ್ತಾ ಇತ್ತು, ಸಖತ್ತಾಗಿತ್ತು ನೋಡೋದಿಕ್ಕೆ ಮಾತ್ರ. ಹಾಗೆ ನಾವು ಆನ್ the way ಬರ್ತಾನೆ ನಾವು ಪೂಜೆಗೆ ಬೇಕಾಗಿರೋದನ್ನೆಲ್ಲ ತೊಗೊಬಂದ್ವಿ, ಹೂವು ಹಣ್ಣು ಕಾಯಿ ಎಲ್ಲ. ಏಕೆಂದರೆ ಅಲ್ಲಿ ಸಿಗೋದಿಲ್ಲ ಹೂವು ಹಣ್ಣು ಕಾಯಿ ಎಲ್ಲ, ಬರೀ ಅಲ್ಲಿ ಸ್ನ್ಯಾಕ್ಸ್ ಐಟಮ್ಸ್ ಮಾತ್ರ ಸಿಗೋದು. ಹಾಗೆ ಇಲ್ಲಿ ವೆಹಿಕಲ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಮ್ಮಿ ಇರುತ್ತೆ, ಏಕೆಂದರೆ ಟೆಂಪಲಿಗಂತ ಬರೋರು ಮಾತ್ರ ಕಾಮನ್ ಆಗಿ ಬರ್ತಾರೆ ಯಾವಾಗ್ಲೂ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಸುತ್ತ ತೋಟ ಇರುತ್ತೆ, ಮಧ್ಯದಲ್ಲಿ ಒಂದು ಮನೆ ಆ ಥರ ಇರುತ್ತೆ. ವೆಹಿಕಲ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಮ್ಮಿ, ಗುಡ್ಡ ಪ್ರದೇಶ ಆಗಿರೋದ್ರಿಂದ ತುಂಬ ಜನಗಳು ಏನು ಓಡಾಡೋದಿಲ್ಲ. ಹಾಗೆ ನಾವು ಕೂಡ ಹೊರಟ್ವಿ. ಸ್ವಲ್ಪ ಅಂದರೆ ತುಂಬ ದಿನನೇ ಆಗಿತ್ತು ಬಂದುಬಿಟ್ಟು ದೇವಸ್ಥಾನಕ್ಕೆ, ಒಂದು 2 ಮಂತ್ಸ್ ಆಗಿತ್ತು ಬರ್ತಾನೆ. ಹಾಗಾಗಿ ಹೊರಟ್ವಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ಹೋಗುವಾಗ, ಏಕೆಂದರೆ ನಮ್ಮ ಮನೆ ದೇವ್ರಿಗೆ ಹೋಗೋದು ಅಂತ ಹೇಳಿದರೆ. ಹಾಗೆ ಒಂದು ಟೆನ್ಷನ್ ಕೂಡ ಇದೆ ಅಂತ ಹೇಳಿದರೆ, ಪಾಪು ಸುಮ್ಮನೆ ಕೂತ್ಕೊಳ್ತಾನ ಇಲ್ಲ ಏನಾದರೂ ಅಂದರೆ ಈಗ ಮುಡಿ ಕೊಡುವಾಗ ಹೋದ ಲಾಸ್ಟ್ ಟೈಮ್ ಕೊಟ್ಟಾಗ ಸಿಕ್ಕಾಪಟ್ಟೆ ಹಠ ಮಾಡಿದ್ದ, ನಾನು ಕೊಡಲ್ಲ ಅಂತ ಹೇಳಿ ತುಂಬ ಹತ್ಬಿಟ್ಟಿದ್ದ. ಹಾಗಾಗಿ ಸ್ವಲ್ಪ ಭಯ ಭಯ ಅನ್ನಿಸ್ತಾ ಇತ್ತು. ಹಾಗೆ ರೋಡ್ ಮುಂದೆ ಹೋಗ್ತಾ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಹಾಗೆ ಇದು ಟೆಂಪಲ್ಗೆ ಬಂದ್ವಿ, ಚೆನ್ನಾಗಿದೆ ಟೆಂಪಲ್. ಇವತ್ತು ರಶ್ ಏನಿರಲಿಲ್ಲ, ನಾವು ಸ್ವಲ್ಪ ಬೇಗ ಬಂದಿದ್ವಲ್ಲ, ಹಾಗಾಗಿ ಟೂರಿಸ್ಟ್ ಎಲ್ಲ ಬರೋರು ಸ್ವಲ್ಪ ಲೇಟಾಗೇ ಬರ್ತಾರೆ, ನಾವು ಸ್ವಲ್ಪ ಬೇಗನೆ ಬಂದ್ವಿ. ಸಖತ್ತಾಗಿದೆ. ಹೊಸದಾಗಿ ಈಗ ಯುಗಾದಿಲಿ ಜಾತ್ರೆ ಆಯ್ತಂತೆ, ಹಾಗಾಗಿ ಎಲ್ಲ ಹೊಸದಾಗಿ ಪೇಂಟ್ ಮಾಡಿದ್ರು. ದೇವಸ್ಥಾನ ಅಂದರೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇನ್ನು ಹಬ್ಬಕ್ಕೆ ಅಂತ ಹಾಕಿ ಚಪ್ರ ಎಲ್ಲ ಏನೂ ತೆಗ್ದಿರಲಿಲ್ಲ, ಎಲ್ಲ ಬಾಡೋಗಿತ್ತು ಬಿಸಿಲಿಗೆ, ಆದರೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಳಗಡೆ ಹೋದ್ಮೇಲೆ ತುಂಬ ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗೆ ನಾವು ಪೂಜೆಗೆ ಅಂತ ಹೇಳಿಬಿಟ್ಟು ಹೂವು, ಹಣ್ಣು, ಕಾಯಿ, ಅರಶಿನ, ಕುಂಕುಮ, ಕರ್ಪೂರ, ಊದ್ಬತ್ತಿ, ವೀಳ್ಯದೆಲೆ, ಅಡಿಕೆ, ಬೆಲ್ಲ, ಅಕ್ಕಿ, ಹಾಗೆ ಮೆಣಸು ಮತ್ತು ಕಾಫಿ ಕೂಡ ತೊಗೊಬಂದಿದ್ವಿ. ಹಾಗೆ ಒಂದು ಸ್ವಲ್ಪ ಅಭಿಷೇಕಕ್ಕೆ ಅಂತ ಹೇಳಿಬಿಟ್ಟು ಹಾಲು ಕೂಡ ತೊಗೊಬಂದಿದ್ವಿ ಮನೆದೇನೆ. ಹಾಗೆ ಅವ್ರು ಹೇಳಿದರು ಫಸ್ಟ್ ಹೋಗ್ಬಿಟ್ಟು ಕೂದಲು ತೆಗೆಸ್ಕೊಂಬನ್ನಿ, ಆಮೇಲೆ ನಾನು ಪೂಜೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಅಂದರೆ ಮಹಾಮಂಗಳಾರತಿ ಆಗೋದು 12 ಗಂಟೆಗೆ, ಆಮೇಲೆ ಪೂಜೆ ಮಾಡಿಕೊಡ್ತಾರೆ. ಹಾಗೆ ನಾವು ಕೂಡ ಮುಡಿ ತೆಗೆಸ್ಕೊಂಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಅವರು ತೀರ್ಥದ ನೀರೆಲ್ಲ ಹಾಕ್ಕೊಟ್ಬಿಟ್ರು.
ಹಾಗಾಗಿ ನಾವು ಮುಡಿ ತೆಗೆಸ್ಕೊಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ದೇವಸ್ಥಾನ ಅಂದರೂ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಬಂದ್ಬಿಟ್ಟು ವಿಸಿಟ್ ಮಾಡಿ. ಇದು ಮೂಡಿಗೆರೆಯಲ್ಲಿರೋದು. ಹಾಗೆ ಪಾಪು ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ. ಆಮೇಲೆ ನಾವು ಆ ಕಡೆಗೆ ಅಂತ ಹೇಳಿದ್ರೆ ದೇವಸ್ಥಾನ ಆಪೋಸಿಟಲ್ಲಿ ಕಲ್ಯಾಣಿ ಎಲ್ಲ ಇದೆ, ಅಲ್ಲಿ ಕೂದಲು ತೆಗಿತಾರೆ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಹಾಗೆ ಬಿಸಿಲಿಗೆ ಕಾಲಂತೂ ಸಿಕ್ಕಾಪಟ್ಟೆ ಸುಡ್ತಾ ಇತ್ತು. ಇದು ಸಿಮೆಂಟ್ ಹಾಕಿರೋದ್ರಿಂದ ಅಂತೂ ಕಾವು ಹೊಡಿತಾ ಇತ್ತು ಫುಲ್ಲು. ಕಾಲಿಟ್ಟಂಗೂ ಕಾಲು ಅಡಿಯೆಲ್ಲ ಫುಲ್ಲು ಉರಿ ಬರ್ತಾ ಇತ್ತು. ಹಾಗೆ ಅಂದರೆ ಸ್ಲಿಪ್ಪರ್ ಏನೂ ಹಾಕಂಗಿಲ್ವಲ್ಲ, ಹಾಗೆ ದೇವಸ್ಥಾನ ಆಗಿರೋದ್ರಿಂದ ಹಾಗೆ ನಾವು ಕೂಡ ನಡ್ಕೊಂಡು ಹೋದ್ವಿ. ಫಸ್ಟು ಕಲ್ಯಾಣಿಗೆ ಇಲ್ಲಿ ಕಟ್ಟೆ ಎಲ್ಲ ಏನೂ ಇರಲಿಲ್ಲ, ಇವಾಗ ಕಟ್ಟಿದ್ದಾರೆ. ಅವಾಗ ಫಸ್ಟು ಹೋಗ್ತಾ ಇದ್ವಿ. ಇವಾಗೆಲ್ಲ ಕಲ್ಯಾಣಿ ಒಳಗಡೆ ಎಲ್ಲ ಹೋಗೋಕ್ಕಾಗಲ್ಲ, ಫಸ್ಟಿಗೆ ಹೋಗ್ತಾ ಇದ್ವಿ.
ನಿಧಾನ ಹೋಗು.
ಏನ್ ಚಿನ್ನಿ ಅದು? ಏನದು?
ಅಂಬ ಅಲ್ಲಿ ಮೀನು ಹಿಡಿಯ ನೋಡಿ ಬಾ.
ಫಿಶ್ ಫಿಶ್ ನೋಡೋಣ ಬಾ.
ಹಾಗೇನೆ ಕಲ್ಯಾಣಿಲಿ ನೋಡ್ತಾ ಇರುವಾಗ ಒಂದೇ ಒಂದು ಫಿಶ್ ಕಾಣಿಸ್ತು. ನಮ್ಮಮ್ಮ ಹೇಳ್ತಾ ಇದ್ರು ತುಂಬ ಇತ್ತು ಅವಾಗ, ಇವಾಗೆಲ್ಲ ಇಲ್ಲ ಅಂತ ಹೇಳ್ಬಿಟ್ಟು. ನನಗೆ ಮಾತ್ರ ಒಂದೇ ಫಿಶ್ ಮಾತ್ರ ಕಾಣಿಸ್ತು. ಹಾಗೆ ತಾವರೆ ಹೂವಿನ ಗಿಡ ಕೂಡ ಬಿಟ್ಟಿತ್ತು, ಬಟ್ ಅದರಲ್ಲಿ ಇನ್ನೂ ಹೂವೆಲ್ಲ ಏನು ಬಿಟ್ಟಿರಲಿಲ್ಲ, ಬರೀ ಗಿಡ ಮಾತ್ರ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿಂದ ನೋಡೋಕ್ಕೂ ಕೂಡ ಸಖತ್ತಾಗಿ ಕಾಣಿಸ್ತೆ. ಅಲ್ಲೊಂದು ಚಿಕ್ಕದ ಮನೆ ಥರ ಕಾಣಿಸ್ತಿದೆಯಲ್ಲ, ಅದರಲ್ಲೇ ಕೂದಲು ತೆಗೆಯೋದು ಪಾಪುದು. ಹಾಗೆ ಇನ್ನೊಂದು ಪಾಪುದು ಕೂಡ ಕೂದಲು ಕೊಡುತ್ತಿತ್ತಂತೆ, ಹಾಗಾಗಿ ಫಸ್ಟು ಅವ್ರದ್ದು ತೆಗಿತಾ ಇದ್ರು. ಹಾಗಾಗಿ ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ವಿ. ಇಲ್ಲಿ ಸ್ವಲ್ಪ ನೆರಳಿತ್ತು, ಹಾಗಾಗಿ ಇಲ್ಲೇ ಬಂದ್ಬಿಟ್ಟು ಕುತ್ಕೊಂಡ್ವಿ. ಪಾಪು ಕೂಡ ನೆಲದಲ್ಲಿ ಇಳ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದ.
ಬಡಿ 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 ಬಡಿ.
ಬಿದ್ದೋದ್ರೆ ಏನ್ ಮಾಡ್ತೀಯವ ಅಮ್ಮ?
ಹಾಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ದ. ಆಮೇಲೆ ಸ್ವಲ್ಪ ಸುಸ್ತಾಯಿತು ಅನಿಸುತ್ತೆ, ಹೋಗ್ಬಿಟ್ಟು ರತನ್ ಜೊತೆ ಒಂದು 10 ನಿಮಿಷ ಕುತ್ಕೊಂಡಿದ್ಬಿಟ್ಟು ಮತ್ತೆ ಎದ್ದು ಬಂದ. ಅಲ್ಲೊಂದು ಹಸು ಬರ್ತಾ ಇತ್ತು ಮುಂದೆ, ಅದನ್ನ ನೋಡ್ಕೊಂಡು ನೋಡ್ಕೊಂಡು ಮುಂದಕ್ಕೆ ಮುಂದಕ್ಕೆ ಬರ್ತಾ ಇದ್ದ. ಅವನಿಗೆ ಪ್ರಾಣಿ ಪಕ್ಷಿಗಳು ಅಂದರೆ ಆಯಿತು ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಎಲ್ಲ ಮಕ್ಕಳು ಹಾಗೆ ಅನಿಸುತ್ತೆ ಚಿಕ್ಕವರಿರುವಾಗ. ದೊಡ್ಡವ್ರು ಆಗ್ತಾ ಆಗ್ತಾ ಅದ್ರ ಮೇಲೆಲ್ಲ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಗಲೀಜು ಅಂತ ಹೇಳ್ಬಿಟ್ಟೆಲ್ಲ ಶುರುವಾಗ್ಬಿಡುತ್ತೆ, ಕಾಲು ಮಣ್ಣಿಗಿಡಲ್ಲ ಹಾಗೆಲ್ಲ. ಇವಾಗ ಏನಿಲ್ಲ, ಓಡೋ ಹೋಗ್ತಿರ್ತಾನೆ ಸೀದಾ ಏನಾದರೂ ನೋಡ್ಕೊಂಬಿಟ್ಟು. ಇಲ್ಲಿ ಹಸು ನೋಡ್ಕೊಂಬಿಟ್ಟು ಸೀದಾ ಹೋಗ್ತಾ ಇದ್ದ ಅಂಬಾ ಅಂಬಾ ಅಂತ ಹೇಳ್ಬಿಟ್ಟು. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಹಿಂಗೆ ಹೊರಗಡೆ ಕರ್ಕೊಬರ್ತಾ ತುಂಬ ಟೈಮ್ ಆಗಿತ್ತು ಅವನ್ನ.
ಹಾಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಆಟ ಆಡ್ದ. ಆಮೇಲೆ ನೀರು ಬೇಕು ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು ನೀರು ಇಟ್ಟಿರೋಲ್ಲಿಗೆ ಓಡೋಗ್ತಾ ಇದ್ದ ಅಜ್ಜಿ ಹತ್ರಕ್ಕೆ, ನೀರು ಕೊಡು ಅಂತ ಹೇಳ್ಬಿಟ್ಟು. ಆಮೇಲೆ ನೀರೆಲ್ಲ ಕುಡ್ಕೊಂಡ್ಬಿಟ್ಟು ಹಸುನ ಓಡಿಸ್ಕೊಂಡು ಆಟಾಡ್ಕೊಂಡು ಚೆನ್ನಾಗಿದ್ದ. ಹಾಗೆ ಅವರು ಕರೆದ್ರು, ನೆಕ್ಸ್ಟ್ ನಿಮ್ಮದೇನೆ ಬನ್ನಿ ಅಂತ ಹೇಳ್ಬಿಟ್ಟು. ನಾವು ಕೂಡ ಹೋದ್ವಿ ಅಲ್ಲಿ ಮುಡಿ ಕೊಡೋಲ್ಲಿಗೆ. ಅವರು ಅಲ್ಲಿ ಗಣಪತಿ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಕೂದಲು ತೆಗಿಯೋಕ್ಕೆ ಶುರು ಮಾಡ್ತಾರೆ. ನಾವು ಹಣ್ಕಾಯಿ ತೊಗೊಂಡು ಹೋಗಿದ್ವಿ, ಅದರಲ್ಲಿ ಪೂಜೆ ಮಾಡ್ಕೊಂಡ್ಬಿಟ್ಟು ತೆಗಿತಾರೆ. ಇಲ್ಲಿ ಪಾಪು ನೋಡಿದರೆ ಆಚೆ ಈಚೆ ಆಚೆ ಈಚೆ ಅಲ್ಲಾಡ್ತಾ ಇದ್ದಾನೆ, ಓಡಾಡ್ತಾ ಇದ್ದಾನೆ. ನನ್ನ ಕೂರಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟ್ ಟೈಮ್ ತೆಗೆಸುವಾಗ ಸಿಕ್ಕಾಪಟ್ಟೆ ಅತ್ತಿದ್ದ, ಒಂಚೂರು ತೆಗಿಯೋಕ್ಕೆ ಬಿಡ್ತಿರ್ಲಿಲ್ಲ. ಈ ಟೈಮ್ ಸ್ವಲ್ಪ ಪರವಾಗಿಲ್ಲ, ಸುಮ್ಮನೆ ಕುತ್ಕೊಂಡ. ಅವನೇನಾದರೂ ಆಟ ಆಡ್ಕೊಂಡು ನೋಡ್ಕೊಂಡು ಕೂತ್ವಿ ಅಂತ ಹೇಳ್ಬಿಟ್ಟು ಊದ್ಗಡ್ಡೆ ಎಲ್ಲ ಕೈ ಕೊಟ್ಕೊಂಡ್ಬಿಟ್ಟು ಆಟ ಆಡಿಸ್ತಾ ಇದ್ರು. ಈ ಸಲ ಸುಮ್ಮನೆ ಕುತ್ಕೊಂಡ, ಏನು ಅಳಲಿಲ್ಲ ಜಾಸ್ತಿ. ಲಾಸ್ಟಿಗೆ ತೆಗಿಯೋಷ್ಟೊತ್ತಿಗೆ ಮಾತ್ರ ಒಂದು ಸ್ವಲ್ಪ ಅತ್ತ, ಫಸ್ಟಿಗೆಲ್ಲ ಏನೂ ಅಳಲಿಲ್ಲ, ಸುಮ್ಮನೆ ಕುತ್ಕೊಂಡ. ಅವ್ರು ಹೇಳಿದರು ಇದು ಮಿಷಿನಲ್ಲಿ ತೆಗಿತೀನಿ ಅಂತ ಹೇಳ್ಬಿಟ್ಟು. ಬೇಡ, ಇದು ರೇಸರಲ್ಲೇ ತೆಗೀರಿ, ಫುಲ್ ಹೋಗಲಿ ಕೂದಲು, ಮುಡಿ ಕೊಡೋದಲ್ಲ ಅಂತ ಹೇಳ್ಬಿಟ್ಟು ರೇಸರಲ್ಲೇ ತೆಗ್ಸಿದ್ವಿ. ಎರಡನೇ ಸಲ ಕೊಡ್ತಿರೋದಲ್ಲ, ಏನಾಗಲ್ಲ ಅಂತ ಹೇಳ್ಬಿಟ್ಟು. ಅವ್ರಿಗೆ ಕೂಡ ಭಯ ಆಗ್ತಾ ಇತ್ತು. ಅಂದರೆ ಇವರು ರೆಗ್ಯುಲರಾಗಿ ತೆಗಿಯಲ್ಲ, ಯಾವಾಗಲಾದ್ರೂ ಈ ಥರ ಬಂದಾಗ ಮಾತ್ರ ತೆಗಿಯೋದು. ಅದೇ ಈಗ ನಾರ್ಮಲ್ ಕಟಿಂಗ್ ಶಾಪಲ್ಲೆಲ್ಲ ಇದ್ರೆ ಅವ್ರು ರೆಗ್ಯುಲರಾಗಿ ತೆಗೆದು ತೆಗೆದು ರೂಢಿ ಇರುತ್ತೆ. ಹಾಗೆ ಕೂದಲೆಲ್ಲ ತೆಗೆಸಿದ್ದಾದ್ಮೇಲೆ ಪಾಪುಗೆ ಸ್ನಾನ ಕೂಡ ಮಾಡಿಸ್ಕೊಂಡ್ವಿ. ಅಲ್ಲೇ ಬಿಸಿನೀರು ಕೂಡ ಅವರೇ ಕೊಟ್ಟರು. ಹಾಗಾಗಿ ಅಲ್ಲಿಂದ ಸ್ನಾನ ಮಾಡಿಸ್ಕೊಂಡ್ಬಿಟ್ಟು ಮತ್ತೆ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಪಾಪು ಕೂದಲು ತೆಗ್ಸಿದ್ಮೇಲೆ ಒಂಥರ ಕಾಣಿಸ್ತಾ ಇದ್ದ, ಬಟ್ಟೆ ಬೇರೆ ಸ್ವಲ್ಪ ಲೂಸ್ ಲೂಸ್ ಆಗಿತ್ತು. ಪಾಪು ಒಂದು ಲಕ್ಷಣನೇ ಹೋಯಿತು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅದಿನ್ನೊಂದು ಸ್ವಲ್ಪ ಇನ್ನೊಂದು 15-20 ದಿನ ಆದಮೇಲೆ ಕೂದಲು ಬಂದಮೇಲೆ ಸರಿಯಾಗುತ್ತೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಬುರುಡೆ ಫುಲ್ಲು ಬುಳಾಗಿತ್ತಲ್ಲ, ಕೂದಲು ಶೈನಿಂಗ್ ಹೊಡಿತಾ ಇತ್ತು ತಲೆ ಮೇಲೆ. ಹಾಗೆ ಕೂದಲು ತೆಗೆಸ್ಕೊಂಡಿದ್ದಾಗಿದ್ಮೇಲೆ ಮತ್ತೆ ದೇವಸ್ಥಾನದೊಳಗಡೆ ಹೊರಟ್ವಿ. ಕೂದಲು ತೆಗ್ಸೋಷ್ಟೊತ್ತಿಗೆ ಆಗಲೇ ಟೈಮ್ 11:45 ಆಗಿತ್ತು. ಹಾಗೆ 12 ಗಂಟೆಗೆ ಮಹಾಮಂಗಳಾರತಿ ಎಲ್ಲ ಟೈಮ್ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ದೇವಸ್ಥಾನಕ್ಕೆ ಹೊರಟ್ವಿ ನಾವು. ಕಾಲಂತೂ ಫುಲ್ಲು ಸುಡ್ತಾ ಇತ್ತು, ಸಿಮೆಂಟಿಂದ ಆಗಿರೋದಕ್ಕೂ ನೆಲ ಸಿಕ್ಕಾಪಟ್ಟೆ ಕಾಲೆಲ್ಲ ಉರಿ ಬಂದು ಹೋಯಿತು. ತುಂಬ ಟೈಮ್ ಆಗಿತ್ತು ಈ ಥರ ನಡೀದಲ್ಲ ಬರೀ ಕಾಲಲ್ಲಿ. ಹಾಗೆ ಪಾಪನ ಕರ್ಕೊಂಡ್ಬಿಟ್ಟು ದೇವಸ್ಥಾನದ ಒಳಗಡೆ ಹೊರಟ್ವಿ. ಅಷ್ಟೊತ್ತಿಗೆ ಮಹಾಮಂಗಳಾರತಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇವಾಗ ಸ್ವಲ್ಪ ಜನ, ತುಂಬ ಜನ ಬಂದಿದ್ದರು. ಬೆಳಗ್ಗೆನೇ ಅಷ್ಟು ಬೇಗ ಬರಲ್ಲ, ಏಕೆಂದರೆ 12 ಗಂಟೆಗೆ ಮಹಾಮಂಗಳಾರತಿ ಆಗಿರೋದ್ರಿಂದ ಎಲ್ಲರೂ ಕಾಮನಾಗಿ 11:30, 11:45 ಈ ಟೈಮಿಗೆ ಬರೋದಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ಇಲ್ಲಿ ತಟ್ಟೆಗಳು ಏನು ಕಾಣಿಸ್ತಾ ಇದೆ, ಇದೇ ತಟ್ಟೆಗಳಿಗೆ ನಾವು ಮನೆಯಿಂದ ತಂದಿರೋ ಹಣ್ಕಾಯಿ ಎಲ್ಲ ಹಾಕ್ಬಿಟ್ಟು ದೇವ್ರ ಪೂಜೆಗೆ ಕೊಡಬೇಕು. ಅದೇ ಇಲ್ಲಿದ್ದು ಪದ್ಧತಿ. ದೇವರಿಗಂತೂ ಅಲಂಕಾರ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಹಾಗೆ ಅಲ್ಲಿ ಪ್ರಸಾದ ಕೂಡ ಕೊಟ್ಟರು, ಅದನ್ನ ತೊಗೊಂಡ್ಬಿಟ್ಟು ಕುತ್ಕೊಂಡು ತಿಂದ್ವಿ. ಹಾಗೆ ಪಾಪು ಕೂಡ ಒಂದು ಸ್ವಲ್ಪ ತಿನ್ನಿಸಿದ್ರು, ಅವನಿಗೆ ಕೂಡ ಹಸುವಾಗಿತ್ತು ಅನಿಸುತ್ತೆ. ಹಾಗೆ ತಿನ್ಕೊಂಡ್ಬಿಟ್ಟು ಮನೆಗೆ ಹೊರಟ್ವಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Take care, bye bye.